ಚಿತ್ರದುರ್ಗದವನು. ಈ ಸಿನಿಮಾದಲ್ಲಿ ಹರೀಶ್ ಅನ್ನೋ ಒಂದು ಪಾತ್ರನ ಮಾಡಿದ್ದೀನಿ. ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಸಿನಿಮಾದಲ್ಲಿ ನೀವೆಲ್ಲ ನನ್ನ ನೋಡಿದ್ರಿ. ಅಲ್ಲಿ ಒಂದು ಕಾಮಿಡಿಯನ್ ಆಗಿ ಮಾಡ್ತಾಯಿದ್ದೆ ಇಷ್ಟು ದಿನ. ಶಾರ್ಟ್ ಫಿಲಮ್ಸಲ್ಲಾಗಲಿ ಒಂದಷ್ಟು ಸಿನಿಮಾಗಳಲ್ಲಿ ಮಾಡ್ಕೊಂಬಂದಿದ್ದೀನಿ. ಆ ಫಿಲಮ್ಗೂ ಈ ಫಿಲಮ್ಗೂ ವಿಶೇಷತೆ ಏನಂದರೆ, ಇದರಲ್ಲಿ ನಂದು ಬೇರೆ ರೀತಿಯಾದ ಪಾತ್ರ. ಅಂದರೆ ಒಬ್ಬ ಸೈಲೆಂಟ್ ಲೋಯರ್ ಮಿಡ್ಲ್ ಕ್ಲಾಸ್ ಹುಡುಗ. ಈಗ ರಾಜನ ಸ್ನೇಹಿತ ಅಂದರೆ ಸೇಮ್ ನಾನು ಒಂದೇ ಗಲ್ಲಿಯವನು, ಅವನ ಅಕ್ಕಪಕ್ಕದ ಮನೆ ಹುಡುಗ. ಸೊ ನಾನು ಸಹ ಒಂಥರ ಬೇರೆ ಥರ ಲವರ್ ಬಾಯ್. ಒಂದಷ್ಟು ಇದರಲ್ಲಿ ಒಂದಷ್ಟು ಎಮೋಷ್ನಲ್ ಆಗಿ ನಾನು ನಟಿಸಿದ್ದೀನಿ. ಒಂಥರ ಸೈಲೆಂಟ್ ಹುಡುಗನ ಪಾತ್ರ. ಈ ಥರದ ಪಾತ್ರಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ. ಅಂದರೆ ಸಿನಿಮಾದಲ್ಲಿ ಒಬ್ಬ ಕಾಮಿಡಿಯನ್ ಅಂದರೆ ಬರೀ ಕಾಮಿಡಿ ಕ್ಯಾರೆಕ್ಟರ್ಗಳೇ ಸಿಗ್ತಾ ಇರುತ್ತೆ. ಪೂರ್ಣ ಪ್ರಮಾಣದ ಕಲಾವಿದನಾಗಿ ಗುರ್ಸ್ಕೋಬೇಕು ಅಂದರೆ ಒಂದಷ್ಟು ಬೇರೆ ರೀತಿಯಾದ ಪಾತ್ರಗಳನ್ನು ಮಾಡಬೇಕು ಅನ್ನೋದು ಕಲಾವಿದನ ಬಯಕೆ ಆಗಿರುತ್ತೆ. ಸೊ ಇದೊಂದು ಬೇರೆ ರೀತಿಯಾದ ವಿಶೇಷವಾದ ಪಾತ್ರ ಸಿಕ್ಕಿದೆ. ತುಂಬ ಜನ ಇಷ್ಟಪಡ್ತಿದ್ದಾರೆ ಪಾತ್ರನ. ಯಾಕಂದರೆ ನಮ್ಮ ಸಿನಿಮಾ ತಂಡಕ್ಕೆ ಕಾನ್ಫಿಡೆನ್ಸ್ ಏನಂದರೆ ಸಿನಿಮಾನ ಯಾರೊಬ್ಬರು ಸಹ ಜರಿಯಲ್ಲ, ಪ್ರತಿಯೊಬ್ಬರು ಇಷ್ಟಪಟ್ಟೇ ಪಡ್ತಾರೆ ಅನ್ನೋ ಭರವಸೆ ಇತ್ತು. ಹಾಗಾಗಿ ಒಂದಷ್ಟು ಕಾಲೇಜುಗಳಲ್ಲಿ ಧೈರ್ಯವಾಗಿ ತೋರಿಸಿದ್ವಿ. ಈಗ ಎಷ್ಟೋ ಜನ ಒಂದು ಚಿಕ್ಕದು ಡಬ್ಬಿಂಗ್ ನಡೀತಾ ಇದ್ರು ಸಹ ಒಳಗೆ ಬಿಡಲ್ಲ, ಸಿನಿಮಾ ಎಲ್ಲಿ ರಿವೀಲ್ ಆಗ್ಬಿಡುತ್ತೆ, ಎಲ್ಲಿ ಲೀಕ್ ಆಗ್ಬಿಡುತ್ತೆ ಅಂತ. ಒಂದಷ್ಟು ಎಲ್ಲೋ ಒಂದು ಸಿನಿಮಾ ನೋಡ್ತಾ ಇದ್ರು ಸಹ ಟೆಕ್ನಿಷಿಯನ್ಸ್ ಮಾತ್ರ ನೋಡ್ತಾ ಇರ್ತಾರೆ, ಯಾರಿಗೂ ಆರ್ಟಿಸ್ಟ್ಗಳಿಗೂ ಸಹ ತೋರಿಸಿರಲ್ಲ. ಬಟ್ ನಮ್ಮ ಡೈರೆಕ್ಟರ್ಗೆ ಸಿನಿಮಾ ಮೇಲೆ ನಮ್ಮ ತಂಡಕ್ಕೆ ಎಷ್ಟು ಕಾನ್ಫಿಡೆನ್ಸ್ ಇತ್ತಂದರೆ ಸಿನಿಮಾನ ಯಾರೊಬ್ರು ಸಹ ಜರಿಯಲ್ಲ, ಹೇಳಿದ್ರೆ ಸಿನಿಮಾ ಚೆನ್ನಾಗಿದೆ ಅಂತಲೇ ಹೊರಗಡೆ ಹೇಳ್ತಾರೆ ಅನ್ನೋ ಭರವಸೆ ಇತ್ತು. ಹಾಗಾಗಿ ಒಂದಷ್ಟು ಕಾಲೇಜುಗಳಿಗೆ, ಮಾಲೂರಲ್ಲಿ ಒಂದಷ್ಟು ಕಾಲೇಜುಗಳಿಗೆ ತೋರಿಸಿದ್ವಿ, ತಾಯಂದ್ರಿಗೆ ತೋರಿಸಿದ್ವಿ. BBMPಯಲ್ಲಿ ವರ್ಕ್ ಮಾಡುವಂಥ ತಾಯಂದ್ರು, ತರಕಾರಿ ಮಾಡುವಂಥವ್ರು, ಅವ್ರಿಗೆ ಸಿನಿಮಾ ಗಂಧಗಳಿಗೆ ಗೊತ್ತಿರಲ್ಲ, ಒಂದಷ್ಟು ಎಮೋಷ್ನಲ್ ಸಿನಿಮಾಗಳನ್ನು ತುಂಬ ಇಷ್ಟಪಡ್ತಾರೆ. ಅವ್ರು ಥಿಯೇಟ್ರಿಗೆ ಹೋಗೋದು ಸಹ ಕಡಿಮೆ, ಸಿನಿಮಾನ ಜಡ್ಜ್ ಮಾಡೋವಂಥದ್ದು ಅವ್ರಿಗೆ ಗೊತ್ತಿರಲ್ಲ. ಎಮೋಷ್ನಲ್ ಸಿನಿಮಾಗಳು ಕತೆ ಚೆನ್ನಾಗಿತ್ತು ಅಂದರೆ ಮನಸ್ಪೂರ್ವಕವಾಗಿ ಇಷ್ಟಪಡ್ತಾರೆ. ಆ ಥರದ ತಾಯಂದ್ರಿಗೆ ಮೊನ್ನೆ ತಾನೇ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ತೋರಿಸಿದ್ವಿ. ಒಂದಷ್ಟು ಪತ್ರಿಕೆಯವರು ಬಂದಿದ್ರು, ಪ್ರತಿಯೊಬ್ಬರು ಸಹ ಸಿನಿಮಾನ ಇಷ್ಟಪಟ್ಟರು. ಅಂದರೆ ಆ ಕಾನ್ಫಿಡೆನ್ಸ್ ನಮಗಿತ್ತು, ಸಿನಿಮಾನ ಪ್ರತಿಯೊಬ್ಬರು ಇಷ್ಟಪಡ್ತಾರೆ ಅಂತ. ಯಾಕಂದರೆ ಇದು ಮನೆ ಮನೆ ಕತೆ, ಬೇರೆ ಒಂದು ಯಾವುದೋ ತುಂಬ ಯೋಚನೆ ಮಾಡುವಂಥ, ತಲೆ ಕೆಡ್ಸ್ಕೊಂಡು ನೋಡುವಂಥ ಸಿನಿಮಾ ಏನೂ ಅಲ್ಲ. ತುಂಬ ಮನಸ್ಸಿಗೆ ಹತ್ತಿರವಾಗುವಂಥ ಕತೆ, ಇಷ್ಟವಾಗುವಂಥ ಸಿನಿಮಾ. ಪ್ರೊಡ್ಯೂಸರ್ ಸರ್ ಹೇಳ್ದಂಗೆ ಕೇಳ್ತಾ ಇದ್ರೆ ಒಂದು ಕಣ್ಣಲ್ಲಿ ನೀರು ತರಿಸುತ್ತೆ, ತುಂಬ ಚೆನ್ನಾಗಿ ಹತ್ರ ಆಗುತ್ತೆ. ಫ್ಯಾಮಿಲಿ ಸಮೇತ ನೋಡುವಂಥ ಸಿನಿಮಾ. ಎಲ್ಲೂ ಸಹ ಒಂದು ಚಿಕ್ಕದಾಗಿ ಡಬಲ್ ಮೀನಿಂಗು ಇಲ್ಲ, ಮುಜುಗರ ಆಗುವಂಥ ಯಾವುದೇ ಸೀನ್ ಇಲ್ಲ, ಹತ್ತಿರವಾಗುವಂಥ ಕತೆ. ಆ ಥರ ಸಿನಿಮಾದಲ್ಲಿ ನಟಿಸಿರೋದಕ್ಕೆ ನನಗೂ ಖುಷಿ ಇದೆ. ಜಯರಾಮ್ ಸರ್ ಅವರು ತುಂಬ ಒಳ್ಳೆ, ಅಂದರೆ ಅವರು ಇನ್ವೆಸ್ಟ್ ಮಾಡಬಾರ್ದು ಅಂತ ಇದ್ರು, ಕತೆ ಕೇಳ್ಬಿಟ್ಟು ಇನ್ವೆಸ್ಟ್ ಮಾಡಿದ್ದಾರೆ. ಅಂದರೆ ಈ ಸಿನಿಮಾ ನಾನು ಮಾಡಲೇಬೇಕು ಅಂತ. ಸೊ ಖಂಡಿತ ಪ್ರತಿಯೊಬ್ಬರಿಗೂ ಈ ಸಿನಿಮಾ ಇಷ್ಟ ಆಗೇ ಆಗುತ್ತೆ. ವೀರೇಶ್ ಸರ್ ಅವರು ತುಂಬ ಅಂದರೆ ಯೋಚನೆ ಮಾಡಿ ಪ್ರತಿಯೊಂದು ಸೀನ್ನ ತಲೆ ಕೆಡಿಸ್ಕೊಂಡು ಮಾಡಿರುವಂಥ ಸಿನಿಮಾ ತುಂಬ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಚಂದನ್ ಅವರು ತುಂಬ ಚೆನ್ನಾಗಿ ನಟಿಸಿದ್ದಾರೆ, ಅವ್ರ ಸ್ನೇಹಿತನಾಗಿ ನಟಿಸಿದ್ದೀನಿ. ಯಮುನಾ ಮ್ಯಾಮ್ ಆಗಲಿ, ನಾಗರಾಜ್ ಸರು, ಪ್ರತಿಯೊಬ್ಬರು ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಸರ್ ಹೇಳ್ದಂಗೆ, ಸರ್ ಹೇಳ್ತಾ ಇದ್ರು, ಈ ಮಾನವ ಸಾಂಗು ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ. ಸರ್ಗೆ ಸಾಂಗ್ ಇಷ್ಟ ಆಯಿತು.
ಮೀಡಿಯಾ ಸರ್ಗೆ. ಅದಕ್ಕೋಸ್ಕರ ಹೇಳಿದ್ರು ಆ ಸಾಂಗ್ನ ಪುಷ್ ಮಾಡ್ಬೋದು ಅಂತ. ಸೊ ಫಸ್ಟ್ ಡೇ ಆದಮೇಲೆ ಸಿನಿಮಾ ಇನ್ನೂ ಎಲ್ಲರಿಗೂ ಹತ್ರ ಸ್ಟಾರ್ಟ್ ಆಗುತ್ತೆ, ಆ ಭರವಸೆ ಇದೆ. ಎಷ್ಟು ಸಾಧ್ಯನೋ ಅಷ್ಟು ಪ್ರಮೋಷನ್ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ. ಬಂದಿರುವಂಥ ಮಾಧ್ಯಮದವ್ರಿಗೂ ಎಲ್ಲ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು. ಆದಷ್ಟು ಈ ಸಿನಿಮಾನ ಪ್ರಮೋಟ್ ಮಾಡಿ. ಫಸ್ಟ್ ಡೇ ನೋಡಾದ್ಮೇಲೆ, ಫಸ್ಟ್ ಶೋ ನೋಡಾದ್ಮೇಲೆ ಸಿನಿಮಾ ಇಷ್ಟ ಆದರೆ ಮಾತ್ರ ಪ್ರಮೋಟ್ ಮಾಡಿ. Thank you, thank you so much.